ರಸ್ತೆ ಸಂರಕ್ಷಣಾ ಜಾಗೃತಿ ಸಪ್ತಾಹ ಬಸವನ ಬಾಗೇವಾಡಿ ಪೊಲೀಸ್ ಠಾಣೆಯ ಅಧಿಕಾರಿಯಾದ ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ, ಪಿಐ ಗುರು ಶಾಂತಗೌಡ ದ್ಯಾಶಾಲ ಅವರ ನೇತೃತ್ವದಲ್ಲಿ ರಸ್ತೆ ಸಂರಕ್ಷಣಾ ಜಾಗೃತಿ ಜಾಥಾ ಎರಡ್ ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮ ನಡೆಯಿತು. ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಸಿದ್ಧಲಿಂಗ ಮಹಾಸ್ವಾಮಿ ಅವರು ಮತ್ತು ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಸೇರಿಕೊಂಡು ರಸ್ತೆ ಸಂರಕ್ಷಣಾ ಜಾಥಾ ಬೈಕ್ ರ್ಯಾಲಿ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಿದ್ದಾರೆ. ಬೈಕ್ ರ್ಯಾಲಿಯನ್ನು ಪಟ್ಟಣದ ಹಲವಾರು ಬೀದಿಗಳಲ್ಲಿ ಸಂಚರಿಸಿ ಹೆಲ್ಮೆಟ್ ಹಾಕಿಕೊಂಡು ವಾಹನವನ್ನು ಚಲಾಯಿಸಬೇಕೆಂದು ಜನರಿಗೆ ಜಾಗೃತಿ ಮೂಡಿಸಿದ್ದಾರೆ. ಡಿವೈಎಸ್ಪಿ ಬಲ್ಲಪ್ಪ ನಂದಗಾವಿ ಅವರು ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಾ, ಬೈಕ್ ಚಾಲಕರು ಕಡ್ಡಾಯವಾಗಿ ಹೆಲ್ಮೆಟ್, ಲೈಸೆನ್ಸ್ ಮತ್ತು ಟ್ರಿಪಲ್ ರೈಡ್, ಅತಿ ವೇಗವಾಗಿ ವಾಹನ ಚಾಲನೆ ಮಾಡಬಾರದೆಂದು ತಿಳಿಸಿದ್ದಾರೆ. ಇದೇ ಸಮಯದಲ್ಲಿ ಜಾಗೃತಿ ಜಾಥಾದಲ್ಲಿ ಹಲವಾರು ಪೊಲೀಸ್ ಸಿಬ್ಬಂದಿಗಳು, ಹಲವಾರು ಜನ ಹೆಲ್ಮೆಟ್ ಧರಿಸಿಕೊಂಡು ಭಾಗವಹಿಸಿದ್ದರು.
ಮೇಜರ್ ಕನ್ಸರ್ನ್ಸ್ ಇತ್ತೀಚಿನ ಕಾಲದಲ್ಲಿ ಮೇಜರ್ ಕನ್ಸರ್ನ್ಸ್ ಇದೆ. ಸೊ ಹೀಗಾಗಿ ನಾವು ಮತ್ತು ಇವತ್ತಿನ ಯುವಕರ ದಿನ, ಸ್ವಾಮಿ ವಿವೇಕಾನಂದ ಜಯಂತಿ ಯುವಾಗಿ ಯುವಕರೆಲ್ಲ ಏನು ಇದು ಮಾಡ್ಬೇಕಂತಂದ್ರೆ, ಎಲ್ಲರೂ ಟೀಮ್ ವರ್ಕ್ ಮಾಡಿಕೊಂಡು ಪ್ರತಿದಿನ, ಪ್ರತಿ ವರ್ಷ ಏನಾಗುತ್ತೋ, ಈ ಸಾವಿನ ಸಂಖ್ಯೆಯನ್ನು ಅಥವಾ ರಸ್ತೆ ಅಪಘಾತ ರಸ್ತೆ ಅಪಘಾತವನ್ನು ತಡೆಗಟ್ಟಲು ನಾವೆಲ್ಲರ ಒಗ್ಗಟ್ಟಿನಿಂದ ಹೋರಾಡುವ ಅವಶ್ಯಕತೆ ಇದೆ. ಯಾಕಂತಂದ್ರೆ ಒಬ್ಬ ವ್ಯಕ್ತಿ ಏನೋ ಒಂದು ಕೈಕಾಲು ಮುರಿತು, ಡೆತ್ ಆದಂದ್ರೆ ಅವನ ಒಂದು ಬ್ಯಾಕ್ ಬೋನ್, ಕುಟುಂಬದ ಬ್ಯಾಕ್ ಬೋನ್ ಏನಾಗುತ್ತೆ, ಪೂರ್ತಿ ಹೋಗ್ಬಿಡುತ್ತೆ. ಸೊ ಅದನ್ನೆಲ್ಲ ನೋಡ್ತಾ ಇದ್ದೇವೆ. ನೀವೆಲ್ಲ ಹಾಸ್ಪಿಟ್ಲಲ್ಲಿ, ಮಾರ್ಚರಿ ರೂಮಲ್ಲಿ ಮುಂದೆ ನೋಡಕ್ಕೆ ಎಲ್ಲ ಫ್ಯಾಮಿಲಿ ಕುತ್ಕೊಂಡು ಅಳುವುದೆಲ್ಲ ನೋಡ್ತಾ ಇದ್ದೀರಿ. ನಮ್ಮಲ್ಲಿ ಹಲವಾರು ಸ್ಪೀಡ್ ಓಡೋದನ್ನ ಒಂದೆರಡು ಹುಡುಗರು ಸ್ಪಾಟ್ ಇದು ಅದು ಅದು ಪೂರ್ತಿ ಸುಮ್ಮನೆ ಅನಾವಶ್ಯಕವೆಲ್ಲ ಸ್ಪೀಡ್. ಇವೆಲ್ಲ ಕಾರಣದಿಂದ ನೀವೆಲ್ಲ ನಾವೆಲ್ಲ ಸೇರ್ಕೊಂಡು ಇವತ್ತೊಂದು ಬೈಕ್ ರ್ಯಾಲಿ ಮಾಡೋದ್ರ ಮೂಲಕ ಎಲ್ಲರಿಗೆ ಒಂದು ಸಂದೇಶ ನೀಡಬೇಕು. ಏನಂತ? ರಸ್ತೆಯ ಸಂಚಾರ ನಿಯಮಗಳನ್ನ ಪಾಲನೆ ಮಾಡಬೇಕು. ಹೆಲ್ಮೆಟ್ ಇದು ನಮ್ಮ ಪ್ರೊಟೆಕ್ಟಿವ್ ಆಗಿ, ಹೇಗೆ ಮೊಬೈಲ್ ನಾವು ಯೂಸ್ ಮಾಡ್ತೇವೆ, ಮೊಬೈಲ್ ಅತ್ಯವಶ್ಯಕ ಹಾಗೂ ನಮ್ಮ ಹೆಲ್ಮೆಟ್. ಯಾವುದೇ ಮನೆಯಿಂದ ಹೋಗೋಕ್ಕಿಂತ ಮುಂಚೆ ಹೆಲ್ಮೆಟ್ ತಗೊಂಡೇ ಹೋಗಿ, ಬೈಕ್ ಯೂಸ್ ಮಾಡುವಾಗ ಹೆಲ್ಮೆಟ್ ತಲೆಯಲ್ಲಿ ಇರಬೇಕು. ಯಾಕಂದ್ರೆ ಹೆಲ್ಮೆಟ್ ನಮ್ಮ ರಕ್ಷಣಾ ಕವಚ. ನಾವು ಉಳಿದ್ರೆ ನಮ್ಮ ಮುಂದಿನ ನಮ್ಮ ಕುಟುಂಬ ಉಳಿದಂತೆ, ಅಥವಾ ನಾನಿದ್ರೆ ಮುಂದಿಂದೆಲ್ಲ ಇದ್ದಂತೆ. ನಾನೇ ಇರದೇ ಇದ್ರೆ, ನನಗೆ ಏನಾದಿದ್ರೆ ಎಲ್ಲ ನಾ ಏನು ಮಾಡ್ತೀನಿ, ಗಳಿಸ್ತೀನಿ, ಇದು ಮಾಡ್ತೀನಿ, ಎಲ್ಲ ನಶ್ವರ. ಸೊ ಒಂದು ತಾಸು ಲೇಟ್, ಮನೆಗೆ ಲೇಟಾಗಿ ಹೋಗ್ತೇವೆ ಅಂತಂದ್ರೆ ಏನಾಗುತ್ತೆ? ಮನೆಯಲ್ಲಿ ಹತ್ತು ಸಲ ಫೋನ್ ಬರ್ತೇವೆ. ಒಂಬತ್ತಕ್ಕೆ ಬರುವಂಥ ವ್ಯಕ್ತಿ ಹತ್ತು ಗಂಟೆಗೆ ಬರ್ತಾನೆ ಅಂತಂದ್ರೆ ಏನಾಗುತ್ತೆ? ಹತ್ತು ಸಲ ಫೋನ್ ಮಾಡ್ತಾರೆ, ಎಲ್ಲಿದೆಯಾ, ಎಲ್ಲಿದೆಯಾ, ಯಾಕೆ ಲೇಟ್ ಆಯಿತು ಅಂತ ಕೇಳ್ತಾರೆ. ಸೊ ಪರ್ಮನೆಂಟ್ ನೀವು ಇಲ್ಲ ಅಂತಂದ್ರೆ, ಯಾಕೆ ಇದು ಮೇಜರ್ ಅಂತಂದ್ರೆ, ಸಾವಿನ ಸಂಖ್ಯೆ ಜಾಸ್ತಿ ಆಗೋದೇ ಹೆಡ್ ಇಂಜುರಿಂದ. ಸಾವಿನ ಜಾಸ್ತಿ, ಅತಿ ಹೆಚ್ಚು ಸಾವಿ ಆಗೋದೇ ಹೆಡ್ ಇಂಜುರಿಂದ. ಅದಕ್ಕೆ ಸ್ಟಾರ್ಟ್ ಮಾಡೋಣ.
ಮಾಡಿ ಬರಲಿ, ಕೇಸ್ ಬೀಳೋದು ತಂದೆ ತಾಯಿ ಮೇಲೆ. ಸೊ ಯಾವುದೇ ಕಾರಣಕ್ಕೆ ಆ ಥರ ಮಾಡಕ್ ಯಾಕಂದ್ರೆ ಅದರಲ್ಲಿ I M B ಕೇಸಲ್ಲಿ ಹೆಂಗಿದೆ ಅಂದ್ರೆ, ಆ ಥರ ಏನ್ರ ಕೇಸ್ ಬಿತ್ತಂದ್ರೆ ನೀವು ಗಾಡಿ ಮಾರಿ ಇನ್ನೊಂದು ಗಾಡಿ ತಗೊಂಡು ಅಷ್ಟು ಬಂದ್ರು ಅದ್ರ ಮೇಲೆ ಫೈನ್ ಕಟ್ಟಕ್ಕಾಗುದಿಲ್ಲ.
ಸೊ ಅದ್ರ ಸಲುವಾಗಿ ಸ್ವಲ್ಪ ಆದಷ್ಟು ನಮ್ಮ ಬಸವನ ಬಾಗೇವಾಡಿ ಜನರು ಜಾಸ್ತಿ ಜಾಸ್ತಿ ರೂಲ್ಸ್ ಅನ್ನ ಫಾಲೋ ಮಾಡ್ರಿ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ರಿ. ಫೈನ್ ಹಾಕೋದು ಬಳತಲ್ಲ, ಅಥವಾ ಪೊಲೀಸರು ಅಲ್ಲೇನೋ ಫೈನ್ ಹಾಕ್ತಾ ಇದಾರಂತ ರೂಲ್ಸ್ ಫಾಲೋ ಮಾಡೋದು ಬೇಡ. ಇದು ಫೈನ್ ಎದಕ್ಕಂದ್ರೆ ಮುಂದೊಂದು ದಿವಸ ಇದನ್ನ ಕಂಟಿನ್ಯೂಸ್ ಈ ತರ ಒಂದು ಎನ್ಫೋರ್ಸ್ಮೆಂಟ್ ಮಾಡಿದ್ರೆ ಮುಂದೊಂದು ದಿವಸ ನಮ್ಮ ಎಲ್ಲಾ ಜನರು ಎಲ್ಲ ರೂಲ್ಸ್ ಫಾಲೋ ಮಾಡಕತ್ರಿ ಅಂದ್ರೆ ಅವಾಗ ಈ ರೂಲ್ಸ್ ಫೈನ್ ಹಾಕೋದು ಹೋಗ್ಬಿಡ್ತೈತಿ. ಬಟ್ ನಾವು ಮಾಡ್ತಾ ಇಲ್ಲ, ಅದಕ್ಕಿಂತ ಕಂಟಿನ್ಯೂ ಆಗ್ತಾ ಇದೆ ಅದು. ಸೊ ಅದು ಮತ್ತು.